ರೀ, ಅಕಸ್ಮಾತ್ ನಿಮ್ದು ಪುನರ್ಜನ್ಮ ಆದ್ರ ನೀವೇನಾಗಕ್ಕೆ ಇಷ್ಟಪಡ್ತೀರಿ?
ಹಲ್ಲಿ ಇಲ್ಲ ಜೊಂಡಿಗೆ.
ಹೇ, ಯಾಕ?
ಅವ ಎರಡಕ್ಕೆ ಹೆದರ್ತೀನಿ ನಾನು.
ರೀ, ನಾ ದಪ್ಪದೇನನ್ರಿ?
ಇಲ್ಲ.
ಹಂಗಂದ್ರ ನನ್ನ ಫ್ರಿಜ್ ಕಡೆ ಎತ್ಕೊಂಡು ಹೋಗ್ರಿ, ನಾ ಐಸ್ ಕ್ರೀಮ್ ತಿನ್ಬೇಕು.
ಫ್ರಿಜ್ಜ ಇಲ್ಲಿ ಎತ್ಕೊಂಡ್ ಬರ್ತೇನೆ ತಡಿ.
ನಾಣಿ, ನಾಣಿ, ಎವಳು ಅವಮಾನ ನಾಣಿ.
ಯಾಕೆ?
ಹೇಳು ನಾಣಿ, ನಾನು ಆಟಿಯ.
ಯಾವ ಬಾಯಿ ಹೇಳಿದ್ದು? ಏ ಲೂಸು.
ನಾಣಿ, ನಾನು ಡಾಲ್ಡ ಟಿನ್ನ.
ಯಾವ ಡಬ್ಬ ಹೇಳಿದ್ದು ಹಾಗಂತ? ಏ ಲೂಸು.
ನಾಣಿ, ನಾನು ವರ್ಲ್ಡ್ ಮಾಡ್ಲಾ?
ಅಯ್ಯಯ್ಯೋ, ಯಾವ ಡಕೋಟ ಮಾಡ್ಲು ನೀನ್ ಹಾಗಂದಿದ್ದು? ಏ ಲೂಸು.
ನಾ ಚೆನ್ನಾಗಿದ್ದೆ.
ಓಕೆ.
ಒಂದ್ ಮದುವೆ ಆದೆ.
ಯಾಕೆ?
ನೂರ್ ಕನಸು ಕಂಡೆ.
ಓಕೆ.
ಎಲ್ಲ ಹಾಳ್ ಮಾಡ್ಕೊಂಡೆ.
ಯಾಕೆ?
ನಾ ಬಾಂಡ್ಲಿಲಿದ್ದೆ.
ಓಕೆ.
ಈಗ ಬೆಂಕಿಗ್ ಬಿದ್ದೆ.
ಯಾಕೆ?
ಅಮ್ಮನ್ ಕಾಟ ಹೋಯ್ತು.
ಓಕೆ.
ಅತ್ತೆ ಕಾಟ ಬಂತು.
ಯಾಕೆ?
ಅಮ್ಮ ಬೈದ್ರೂನು ಸುಖವಾಗಿ ಸಾಕ್ತಿದ್ರು. ಗಂಡನ್ ಮನೆಯಲ್ಲಿ ಎಲ್ಲಾ ಕೆಲಸ ನಂದೇ.
ಅಯ್ಯೋ.
ಮಾಡಿ ನೊಂದೇ.
ಪಾಪ.
ಲಾ ಲಾ.
ನಿನ್ನ ಕಟ್ಕೊಂಡಾಗಿಂದ ನನ್ನ ಜನ್ಮ ಹಾಳಾಗೈತೆ. ಒಂದು ಅಡಿಗೆ ಮಾಡಕ್ ಬರಲ್ಲ, ಒಂದು ತಿನಿಸು ಮಾಡಕ್ ಬರಂಗಿಲ್ಲ. ನನ್ನಿಂದ ನಿನ್ನ ನಾಲ್ಕು ಮಂದಿ ಗುರ್ತಾ ಇಡ್ತಾರ. ನನಗ ನಮ್ಮ ಅವ್ಗ ಏನ್ರ ಅಂದೆ, ನೀನು ಒದ್ದವ್ರು ಆಗ್ತೇನ ಹೇಳಿ ನಾಗೆ ಅವ್ನ ಹೆಂಡತಿಗೆ ಬೇಯಾತಿದ್ದವ. ಅಲ್ಲೋ ಪಾಪ, ಹೆಂಡ್ರಿಗೆ ಯಾರಂಗ ಅಂತಾರ ನೀ ಏನ್ರಿ? ಅಲ್ಲೋ, ನಮ್ಮ ನಂಬಿದಿರ್ತಾವ ಪಾಪ, ಅವಕ ಚಂದ ನೋಡ್ಕೋಬೇಕು ಅವನ.
ನಮ್ ಕ್ಲಾಸ್ನಾಗ ಸೈನ್ಸ್ ಸಬ್ಜೆಕ್ಟ್ನಾಗ ನಾನ ಟಾಪರು.
ಮ್ಯಾಥ್ಸ್ ಸಬ್ಜೆಕ್ಟಿಗೆ ನಾನೇ ಟಾಪರ್ ಇದ್ದೆ.
ಮಕ ನೋಡ್ಕೊಂಡ್ ನಿನ್ ಮಕ.
ಏನಂದಿ?
ಏನಿಲ್ಲ, ಏನೋ ಮ್ಯಾಥ್ಸ್ನಾಗ ದೊಡ್ಡ ಟಾಪರ್ ಅಂತ ಅನ್ನತಿಯಲ್ಲ, ಒಂದ್ ಕ್ವಶನ್ ಕೇಳ್ತೇನೆ, ಆನ್ಸರ್ ಹೇಳ್ತೀನಿ.
ಕೇಳ್.
ನಾ ಅಂಗಡಿಗೆ ಹೋಗಿ 49 ರೂಪಾಯಿ ಕೊಟ್ಟ ಏಳು ತತ್ತಿ ತಂದ್ರ ಒಂದ್ ತತ್ತಿ ಹೆಂಗ್ ಬಿತ್ತು?
ಒಂದ್ ತತ್ತಿ ಹೆಂಗ್ ಬಿತ್ತಪ್ಪ ಅಂದ್ರ, ಹರಕ್ ಚೀಲ ಒಯ್ದಿರ್ಬೇಕ್ ನೀನ, ಅದಕ್ಕ ಬಿದ್ದೈತದ.
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನಿಸೋಕೆ ಯಾವತ್ತು ಹೋಗ್ಬಾರ್ದು ರೀ.
ಮತ್ತೆ ಹೆಂಗ್ ಬಿದ್ದಿರ್ತೈತಿ? ಹರಕ್ ಚೀಲ ಒಯ್ದೆಲ್ಲ ಬಿದ್ದಿರ್ತೈತಿ, ಕರೆಕ್ಟ್.
ರೀ, ಏನು ಗೊತ್ತಾ? ನನ್ನ ಫ್ರೆಂಡ್ಸ್ ಎಲ್ಲರೂ ತಮ್ಮ ತಮ್ಮ ಗಂಡಂದ್ರ ಹೆಸ್ರನ್ನ ಇಲ್ಲಿ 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 ಎಲ್ಲೆಲ್ಲೋ ಟ್ಯಾಟು ಹಾಕ್ಸ್ಕೊಂಡ್ಬಿಟ್ಟಾರ್ರಿ. ಮತ್ತು ನಾ ಎಲ್ಲಿ ಹಾಕಿಸ್ಲಿ ರೀ?
ಅಲ್ಲಿ ಇಲ್ಲಿ ಯಾಕೆ? ನಿಮ್ಮ ಅಪ್ಪನ ಆಸ್ತಿ ಪತ್ರದ ಮ್ಯಾಗ ಹಾಕಿಸ್ಬಿಡು.
ಲಟ್ಟಣಿಗೆ ಒಂದು ಮ್ಯಾಜಿಕ್ ಸ್ಟಿಕ್ ನೋಡ್ರಿ. ಹೆಂಗಂದ್ರ, ಇದನ್ನ ತಗೊಂಡು ತಿದ್ದಿ ತೀಡಿದ್ರ ಚಪಾತಿ ಆಗ್ತಾವು ದುಂಡಗ. ಮತ್ತು ಇದನ್ನ ತಗೊಂಡು ತಿವಿದ್ರ ಗಂಡ ಮಕ್ಕಳಾಗ್ತಾರ ನೆಟ್ಟಗ.